ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಮಹಾತ್ಮ ಜ್ಯೋತಿಬಾ ಫುಲೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘ ಸಂಸ್ಥೆ ವತಿಯಿಂದ ಇದೇ 19/10/2025ರಂದು, ಅಂದರೆ ರವಿವಾರ, ಈ ಬರುವ ರವಿವಾರದಂದು ಧ್ಯಾನ ಹಾಗೂ ಬುದ್ಧ ಮತ್ತು ಆತನ ಧಮ್ಮ ಕುರಿತು ಒಂದು ವಿಚಾರ ಸಂಕಿರಣ ಆಯೋಜನೆ ಮಾಡಲಾಗಿದ್ದು, ಬೀದರ್ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಹಿರಿಯ ಹೋರಾಟಗಾರರು, ಯುವ ಹೋರಾಟಗಾರರು ಹಾಗೂ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಕಾರಣ, ಇತ್ತೀಚಿನ ರಾಷ್ಟ್ರದಲ್ಲಿ ಆಗ್ತಿರುವ ಕೆಲವೊಂದು ಘಟನೆಗಳು ತೀರಾ ಮನಸ್ಸಿಗೆ ನೋವುಂಟು ಮಾಡಿದೆ. ಸೊ ಆದರೂ ನಾವೆಲ್ಲ ಒಗ್ಗೂಡೋಣ, ನಾವೆಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇನು ಹೇಳ್ತಾರಲ್ಲ ಒಂದು ಗಾದೆ ಮಾತು. ಸೊ ಆ ರೀತಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ಭಗವಾನ್ ಬುದ್ಧರ ತತ್ವ ಸಿದ್ಧಾಂತದ ಮೇಲೆ ನಾವೆಲ್ಲರೂ ನಡೆಯೋಣ, ನಾವು ಧಮ್ಮದ ಕಡೆ ಸಾಗೋಣ. ಈ ಬರುವ ದೀಪಾವಳಿಯಂದು ನಮ್ಮೆಲ್ಲರ ಜೀವನದಲ್ಲಿ ಭಗವಾನ್ ಬುದ್ಧವರ ದೀಪದಂತೆ ನಮ್ಮೆಲ್ಲರ ಜೀವನದಲ್ಲಿ ಒಂದು ಜ್ಞಾನದ ಜ್ಯೋತಿ ಹರಿಸೋಣ ಅಂತ ಹೇಳ್ತೀನಿ. ಧನ್ಯವಾದಗಳು. ನಾನು ಶರಣು ಫುಲೆ, ಸಾಹಿತಿಗಳು, ಬೀದರ್.